ಹ್ಞೂ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರ್ರಿ, ಇವತ್ತು ಮುಂಜಾನಿಂದ ಲಾಗ್ ಚಾಲೂ ಮಾಡಕತ್ತೀನಿ. ಬೆಳಿಗ್ಗೆ ಸ್ಟಾರ್ಟ್ ಮಾಡ್ಕೊಂಡೆ. ಫುಲ್ ಬಿಸಿ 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 ಅಂದ ಅದೆಂತ ಬಿಸಿ ಅಂದ್ರಪ್ಪ, ಆಗದೇ ಇಲ್ಲ. ಆಮೇಲೆ ಮಾಡ್ತಿದ್ರೆ ಎಂಥ ಬಿಸಿ ಇದ್ರೆ ಮಾಡ್ಕೋತೀನಿ ನಾ ಬೆಳಗಿನ ಲಾಗ. ಆದರೆ ಮೊಬೈಲ ರಾತ್ರಿ ಚಾರ್ಜ್ ಇಟ್ಟಿದ್ದಿಲ್ಲ, ಬೆಳಗ್ಗೆ ಎದ್ದು ಇಡೋಕೆ ನೆನಪೇ ಇಲ್ಲ. ಪೂರ್ತಿ ಹಾಂ ಪೂರ್ತಿ ಬ್ಯಾಟ್ರಿ ಲೋ ಆಗಿತ್ತು.
ನಂದು ಫೋನ್ ಚಾರ್ಜ್ ಹಾಕಿಲ್ಲ.
ಹಾಗಾಗಿ ಎದ್ದು ಗುಟ್ಲೆ ಚಾರ್ಜ್ ಇಟ್ಕೊಂಡು ನನ್ನ ಕೆಲಸ ಮಾಡ್ಕೊಂಡ್ಬಿಟ್ರೆ. ನಾನು ಮನ್ವಿತ್ಕ ಸ್ಕೂಲ್ ಕಳಿಸಿದೆ. ಮನ್ವಿತಿಗೆ ಬಾಕ್ಸಿಗೆ ಇವತ್ತು ಫ್ರೈಡ್ ರೈಸ್ ಮಾಡಿದ್ದೆ ನಾನು, ಗೊತ್ತೈತಿ?
ಬಿಡುವ ಮಕ್ಕಳು ಹೋಗ್ತಾರೆ, ಫ್ರೈಡ್ ರೈಸ್ ಮಾಡ್ತಾರೆ, ಬಿರಿಯಾನಿ ಮಾಡ್ತಾರೆ.
ಹಾಂ,
ಗಂಡುಗಳು ಏನಾರ ಒಂದು ಕಪ್ ಚಾ ಕಾಸ್ಕೊಂಡ್ರೆ ಮಕ್ಕ ಹಿಂಗೆ ಮಾಡ್ತಾರೆ.
ಹ್ಞೂ ಹೌದು ನೋಡ್ರಿ, ಈಗ ಗಂಡುಗಳು ಹೊರಗಿನ ತಂದು ತಿನ್ ತಿನ್ನಕತ್ತಾರ ಪಾಪ.
ಎಲ್ಲರಿಗಂತ ಮಾಡಿ, ನನಗಂತ ಮಾಡಿ ನಾನು.
ಹ್ಞೂ ಸುಂದ್ರ ಆ ಫ್ರೈಡ್ ರೈಸ್ ಮಾಡಿ ಕಟ್ಟಿದ್ದೆ ಅವ್ನ್ಗೆ.
ತಾತ ನಿನ್ನೆ.
ತಿನ್ನಕ್ಕೆ ಉಪ್ಪಿಟ್ಟು ಮಾಡಿದ್ದೆ, ತಿನ್ನಿಸಿ ಕಳಿಸಿದ್ದೆ ಸ್ಕೂಲಿಗೆ. ತನ್ನೊಂದು ನಾಷ್ಟ ಆಗೈತಿ. ಈಗ ಯಜಮಾನ್ರು ನಾಷ್ಟಕ್ಕೆ ಬಂದಾರ, ಅವ್ರಿಗೆ ಆ ಉಪ್ಪಿಟ್ಟು ಪೇಪರ್ ಅವಲಕ್ಕಿ ರಾಣಿ ಹಾಕೊಟ್ಟಿನಿ, ತಿನ್ನಾಕತ್ಯಾರ ಅವಸರ್ಲೆ. ಬರೀ ಇವತ್ತಿನ ಲಾಗಿ ಸ್ಟಾರ್ಟ್ ಮಾಡಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದಾರ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಈಗ ನನ್ನ ಕೆಲಸ ಏನು ಗೊತ್ತ್ರಿ, ನಾ ತಲೆ ಬಚ್ಕೊಳತ್ತೀನಿ ಇಷ್ಟೊತ್ತು ಆಯಿತು.
ಹ್ಞೂ.
ತನುಗ ಜಳಕ ಮಾಡಿಸ್ಬೇಕು ರೀ, ಮಾಡಿಸಿ ಕಂಟಿನ್ಯೂ ಆಗುತ್ತೆ ಲಾಗು. ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಬೇಕು?
ರೊಟ್ಟಿ, ಎಣ್ಗಾಯಿ ಪಲ್ಯ, ತೊಗರಿಬೇಳೆ ಸಾರು.
ಹ್ಞೂ ಹ್ಞೂ
ಸಾಕು, ನಿಂತು ಏನು ತಿನ್ನಿಸ್ತೇನೆ. ಹ್ಞೂ.
ಫೋನ್ ದೂತವಲ್ಲ.
ಹ್ಞೂ ಇಲ್ಲಿ ನೋಡ್ರಿ, ಇವತ್ತು ನಮ್ಮ ಮನೆ ಪೂಜೆ ಈ ಥರ ಆಗೈತಿ. ನಿನ್ನೆ ಹೂ ತಂದಿದ್ರು ಯಜಮಾನ್ರು, ಗುಲಾಬಿ ಹೂವು ಇಟ್ಟು ಪೂಜೆ ಮಾಡೀನಿ. ಜಗ್ಗ ಖುಷಿ ನಂಗೆ ಹೂವು ಇಟ್ಟು ಪೂಜೆ ಮಾಡೋದು, ಸುಮಾರು ಸಲ ಹೇಳೀನಿ. ಇಲ್ಲಾಂದ್ರೆ ಒಂಥರ ದೇವ್ರ ಬಣ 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 ಕಾಣ್ತಾವ್ರಿ. ನಮ್ಮ ಮನೆ ಹತ್ರ ಇರೋದು ಒಂದೇ ಒಂದು ಹೂ ಬಿಟ್ಟಿರ್ತೈತಿ ಬಟ್ಲು ಹೂವು, ಅದನ್ನು ಲಕ್ಷ್ಮಿಗೆ ಒಂದು ಏರ್ಸಿರ್ತೇನೆ ಅಷ್ಟೆ. ಎಲ್ಲ ದೇವ್ರಿಗೆ ಇಟ್ಟರೆ ನಂಗೆ ಚಂದ ಕಾಣ್ತೈತಿ. ಅವ್ರ ಪಾಪ ಹಾಲು ತೊಗೊಂಡಿದ್ರು, ಈಗ ಹಾಲು ಕಾಸು ಕೊಡತ್ನಿ, ಹಾಲು ಬೇಕಂತೀವಿ ಅವ್ನಿಗೆ ಕುಡಿಯೋಕೆ. ಸಣ್ಣ ಪ್ಯಾಕೆಟ್ ತಂದಿದ್ರು. ಮೊನ್ನೆ ಮಾಡಿದ್ದು ಜಾಮೂನ್ ಅದಾವೆ ಇನ್ನೂ ಇಷ್ಟು. ಹ್ಞೂ ಹ್ಞೂ ಖಾಲಿ ಉಪ್ಪಿಟ್ಟು ಖಾಲಿ ಆಯ್ತು, ನಾಷ್ಟ ಮಾಡಿದ್ವಿ. ಸರಿ ಇಲ್ಕಂದ್ರೆ ಸ್ವಲ್ಪ ಫ್ರೈಡ್ ರೈಸ್ ಸ್ವಲ್ಪ ಉಳ್ಸ್ಕೊಂಡೇನಿ ರೀ ನಾನು, ಸ್ವಲ್ಪ ತಿನ್ನೋಣ ಟೇಸ್ಟಿಗೆ ಅಂತೇಳಿ ಮನೆಗೆ ಮಾಡಿದ್ದು. ಸಖತ್ ಸಖತ್ ಟೇಸ್ಟ್ ಆಗೈತೆ ರೀ ಅದು. ಅವನಿಗೆ ಸ್ವಲ್ಪ ಸ್ವೀಟ್ ಜಾಸ್ತಿ, ಸೋಯಾ ಸಾಸ್ ಅಥವಾ ಟೊಮೆಟೊ ಸಾಸು ಟೊಮೆಟೊ ಸಾಸ್ ಜಾಸ್ತಿ ಹಾಕ್ಬೇಕು ರೀ. ಸಿಹಿ ಸಿಹಿ ಮಾಡಿದ್ರೆ ಇಷ್ಟಪಟ್ಟು ಕುಡಿತಾನೆ ನಾನು. ಈಗ ನಾವು ಇವಂಗೆ ಹಾಲು ಕೊಟ್ಟು
ಒಂದು
ಹ್ಞೂ ಅಷ್ಟು ಬೇಡಮ್ಮ, ಎಣ್ಣೆ ಹಾಕ್ಬೇಕು ನಿನಗೆ, ಕಫ ಆಗುತ್ತೆ, ಹಾಲು ಜಾಸ್ತಿ ಕುಡಿಬೇಡ, ಗೊತ್ತಾತು? ಬೆಲ್ಲ ಹಾಕ್ಲಾ? ಹ್ಞೂ ಕೊಡ್ತೀನಿ ಸರ್,
ಬೆಲೂನ್ ಸ್ಕೂಲ್ ಬರ್ತಾವ.
ಬೆಲ್ಲ ಪುಡಿನ ಹಾಕ್ತೀನಿ ಸರ್. ಆಮೇಲೆ ಇದು ರೀ, ಏನಂದ್ರೆ ಬಟ್ಟೆ ಅದಾವೆ ರೀ, ಬಟ್ಟೆ ಒಗಿಬೇಕು, ಬಾಂಡೆ ಅದಾವೆ ನಾಷ್ಟ ಮಾಡಿದ್ದು. ಇದ್ರಾಗ ಎಲ್ಲ ಖಾಲಿ ಖಾಲಿ ಆಗಿದ್ದನ್ನೆಲ್ಲ ಬಳಸಬೇಕು ರೀ. ನೋಡ್ರಿ ಅಡುಗೆ ಮನೆ ಹೆಂಗೆ ಇಟ್ಕೊ ಇಟ್ಕೊಂಡೀನಿ, ಇಷ್ಟು ನೀಟ್ ಮಾಡಬೇಕು. ಒಂದು ಬಟ್ ಬಾಂಡೆ ಎಲ್ಲ ಬಳಸಿಟ್ಟು ತೊಗೊಂಡು ತಿಕ್ಕೊಂಡು ಬಟ್ಟೆ ಒಗಿತೀನಿ. ಬೆಲ್ಲ ಖಾಲಿ ಆಗಕ್ಕೆ ಬಂತ್ರಿ ಬೆಲ್ಲದ ಪುಡಿ.
ತೋರಿಸಿಲ್ಲಿ.
ಒಂದು ಹದ್ ಹದಿನೈದು ಹದಿನೈದು ದಿನ ಆಗಿಲ್ಲ ರೀ, ಒಂದು ಎಂಟು ದಿನ ಆತಂತಂದು. ಇಲ್ಲೇ ನೋಡೆ, ತೋರಿಸಿಲ್ಲಿ ತೋರಿಸಿಲ್ಲಿ ತೋ ನೋಡು.
ಈ ಹುಡುಗನ್ಗೆ ಹಾಲು ಕೊಟ್ಟು ಔಷಧಿ ಹಾಕ್ತೇನೆ ರೀ. ಔಷಧಿ ಹಾಕಿ ಜಳಕ ಮಾಡಿಸ್ತೀನಿ ಮೊದ್ಲು, ಅದು ಮಾಡಿ ಮಿಕ್ಕಿದ ಕೆಲಸ ಮಾಡ್ತೀನಿ. ಬಿಟ್ರೆ ಹಂಗೆ ಇರ್ತಾನ ಅವನು, ಹಂಗೆ ಪಪ್ಪ ಬರಲಿ ಅಂತ ಅಂತಾನ, ಎಲ್ಲದೂ ಅವ್ರ ಪಪ್ಪಗೆ ಹಚ್ತಾನ ಅವನ ಕತ್ತಿ. ಚಾ ತೊಂಬಾರ, ಸ್ವಲ್ಪ ಚಾ ಬಿಸಿ ಮಾಡ್ಕೊಂಡು ಕುಡಿತೀನಿ ನಾನು. ಇದನ್ನು ಬೆಲ್ಲದ ಮಾಡ್ಕೊಬೇಕಂದ್ರೆ ತಂದ್ರು ಅವರು, ಅದನ್ನೇನು ವೇಸ್ಟ್ ಮಾಡೋದಂತೇಳಿ ಇದನ್ನ ಕುಡಿತೇನೆ ರೀ. ಬಿಸಿ ಮಾಡ್ಕೊಂಡು ಸಂಜೆ ಮಾಡ್ಕೊಳಕ್ಕೆ ಬರ್ತೈತೆ ಬೆಲ್ಲದ್ದು. ಇದು ತುಪ್ಪ ಹಾಕೋದ್ರಿ. ಸುಡುತ್ತಕಂದ್ರೆ ಆರ್ಲಿ ತಡಿ ಸ್ವಲ್ಪ. ಇನ್ ಇನ್ನೊಂದು ಏನು ಖುಷಿ ವಿಷಯ ಗೊತ್ತ್ರಿ, ಇವನು ನಿನ್ನೆಯಿಂದ ಬರ್ಡೇ ಮುಗೀತಲ್ಲ, ಬರ್ಡೇ ಮುಗಿದ ನೆಕ್ಸ್ಟ್ ಡೇ ನಿನ್ನೆ ನಿನ್ನೆ ರಾತ್ರಿಯಿಂದ ಬರೆಯೋಕೆ ಚಾಲು ಮಾಡ್ಯಾನ್ರಿ. ಎ ಬಿ ಸಿ ಡಿ ಬರೀತಾನ, ಒನ್ ಟು ತ್ರೀ ಬರೀತಾನ, ಒನ್ನ one two three one two ಫಿಫ್ಟೀನ್ವರೆಗೆ ಬರಿತೇನೆ ರೀ. ಒನ್ ಹಾಕಿ ಮತ್ತೆ ಒನ್ ಟೂ ತ್ರೀ ಫೋರ್ ಹಾಕೋತ ಹೋಗ್ತಾನ. ಆಮೇಲೆ ಎ ಬಿ ಸಿ ಡಿ ಸ್ವಲ್ಪ ಎಲ್ಲಿವರೆಗೆ ಎಲ್ಲಿವರೆಗೆ ಬರೀತಾರೆ, ಎಫ್ವರೆಗೆ ಬರ್ತಿಲ್ಲ, ಎಫ್ವರೆಗೆ ಎ ಬಿ ಸಿ ಡಿ ಬರೆಯಕತ್ತೇನೆ ರೀ. ಹೇಳ್ತಾನೆ ಅವಂಗ ಯಾವಾಗಲೂ ಮೌಖಿಕ ಎಲ್ಲ ಭಾಳ ವರ್ಷದಿಂದ ಹೇಳಾಕತ್ತೇನೆ ನಾವು ಎ ಬಿ ಸಿ ಡಿ ಅದನ್ನೆಲ್ಲ ಎರಡೂವರೆ ವರ್ಷದಿಂದ ಚಾಲು ಮಾಡ್ಯಾನ. ಆದ್ರೆ ಏನು ಬರೀತಿದ್ದಿಲ್ಲ, ಈಗ ಬರೆಯೋಕೆ ಚಾಲು ಮಾಡ್ಯಾನ. ಆದ್ರೆ ಪೆನ್ಸಿಲ್ ಹಿಡಿಯೋದಿಲ್ಲ ರೀ, ಸ್ಕೆಚ್ ಪೆನ್ ಬೇಕು. ಸ್ಕೆಚ್ ಪೆನ್ ಅವ್ರ ಅಣ್ಣನ ತೊಗೊಂಡು ತೊಗೊಂಡು ಬರೆಯಕತ್ತೇನೆ ನಿನ್ನೆಯಿಂದ. ಅವ್ನು ಕಾಡಿಸ್ತಾನ ಹೋಮ್ವರ್ಕ್ ಮಾಡುವಾಗ. ಇಲ್ಲಿ ಮುಖದ ಮೇಲೆ ಎಲ್ಲ ಹಚ್ಕೊಂಡ ನೋಡ್ರಿ ಕಲರ್.
ಮಮ್ಮಿ, ನಾನು ಟ್ಯಾಪ್ ತಯ್ಯೋ ಇಂದಕ್ಕೆ ಮನೆಯ ಆವಾಜ್ ಹಾಕಿಬಿಟ್ಟ.
ಹ್ಞೂ ಹತ್ತಿ ಬಿಡ್ತಾನೆ ರೀ ಕ್ಯಾಪ್ ತೆಗಿಯುವಾಗ ಬಂಗಾರಿಗೆ. ಹಾಕ್ಬೇಕ್ರಿ ಸ್ಕೂಲಿಗೆ ಹೋಗ್ತೀನಂತ ಅಂದಾನ
ಇನ್ನು ಸ್ವಲ್ಪ ದೊಡ್ಡ ವಾಯಿ ತಲ್ಲಿ ನಾನು.
ನೋಡ್ರಿ. ಸ್ಕೂಲ್ ಅನ್ನತ್ಲೆ ಏನಂತಾನ ಅವನ,
ಪಪ್ಪ ಅಂದನಲ್ಲ ಅತ್ತಿ.
ಅವ್ರ ಪಪ್ಪ ರಾತ್ರಿ ಅಂದಾನಂತ್ರಿ, ಇನ್ನೂ ಸ್ವಲ್ಪ ದೊಡ್ಡವ ಅಲ್ಲಿ ಬಿಡವ ಅಂತೆ ಅದನ್ನ ಅಂತಾನ ಹಳಬ. ಎಷ್ಟಂತ ದೊಡ್ಡವಾಕಿ ದೊಡ್ಡವಾಗಿ ಅಲ್ಲ.
ಪಪ್ಪ ತಲ್ಲಿ ಮುಟ್ಟ ದೊಡ್ಡವಾಲ್ಬೇಕ.
ಹ್ಞೂ ಪಪ್ಪನ ಅಷ್ಟು ದೊಡ್ಡ ಆಗೋವರೆಗೂ ಹೋಗಲ್ಲ ನೋಡ್ರಿ ಸ್ಕೂಲಿಗೆ. ಬಡ ಬಡ ಕೆಲಸ ಮಾಡೋಣ, ಟೈಮ್ ಆಗುತ್ತಾ. ಇನ್ನೂ ಒಂದ್ಸರಿ ಮಲ್ಕೊಂಡೈತಾಗ್ಲೇ ಒಂದು ಇಷ್ಟೊತ್ತಿಗೆ ಒಂದ್ಸರಿ ನಿದ್ದೆ ಮಾಡಿ ಹೇಳ್ತೇನೆ ರೀ ಅವ. ಅಂದ್ರೆ ಸ ರಾತ್ರಿ ಮಕ್ಕೊಳ್ಳೋರ್ಗೆ ಒಟ್ಟು ಯಾವುದೇ ಕಿರಿಕಿರಿ ಕೊಡಲ್ಲ. ಹಾಗಾಗಿ ಬಾಜು ಮಲ್ಕೊಂಡು ಮಲಗಿಸಿ ಎದ್ದು ಬಾಂಡೆ ತಿಕ್ಕೊಂಡು ಬಂದೀನಿ. ಸ್ವಲ್ಪ ವಿಡಿಯೋದ ಕೆಲಸ ಇತ್ತು, ಅದನ್ನ ಮುಗಿಸಿದೆ. ಈಗ ಸಾರಿಗೆ ಇವತ್ತು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಅಲಸಂದಿ ಬ್ಯಾಳಿ ಅಂತೇಳಿ, ಅಲಸಂದಿ ಬ್ಯಾಳಿನ ಅಲ್ರಿ ಪೂರ್ತಿ, ಅಲಸಂದಿ ಬ್ಯಾಳಿ ಹಾಕ್ಸುವಾಗ ಪುಡಿ ಪುಡಿ ಆಗುತ್ತಲ್ರಿ, ನುಚ್ಚು ಬ್ಯಾಳಿ ಅಂತ ಕರಿತೀವಿ ನಾವು. ಕರೆಕ್ಟಾಗಿ ಬ್ಯಾಳಿ ಶೇಪು ಇರೋದಿಲ್ಲ, ಈ ಕಡೆ ಕಾಳು ಇರೋದಿಲ್ಲ, ಹಂಗಿರುತ್ತಾ. ಅಂದ್ರೆ ಬ್ಯಾಳಿ ಒಂದು ಕಾಳು ಒಳಗೆ ನಾಲ್ಕೈದು ಭಾಗ ಆಗಿರ್ತೈತಲ್ಲ ಅದು, ಅದಕ್ಕೆ ನುಚ್ಚು ಬ್ಯಾಳಿ ಅಂತೀವಿ ರೀ. ಇದನ್ನು ಚೆಲ್ಲೋದಿಲ್ಲ, ಒಂದೊಂದು ಸರಿ ಪಲ್ಯನೂ ಮಾಡ್ತಾರೆ ನುಚ್ಚು ಬ್ಯಾಳಿ ಪಲ್ಯ. ಸಾರಿಗೆ ಅಂತೂ ಭಾರಿ ಚಲೋ ಆಗುತ್ತೆ, ರುಚಿ ಆಗುತ್ತೆ. ಹಾಗಾಗಿ ಇವು ಹಾಗೆ ಇದ್ವು. ಯಜಮಾನ್ರು ತೊಗರಿ ಬೇಳೆ ಭಾಳ ದುಬಾರಿ ಅದಾವ ಅಂತಾರಲ್ಲ, ಹಾಗಾಗಿ ಒಂದು ಒಂದೊಂದು ದಿವಸ ಸಾರು ಮಾಡಿದಾಗ ಇದನ್ನು ಹಾಕಿರ್ತೀನಿ. ಅದಕ್ಕೆ ಇವತ್ತು ಭಾಳ ದಿನ ಆತು ರೀ, ಈಗ ಹತ್ತತ್ರ ಒಂದು ಹದಿನೈದು ದಿನದ ಹಿಂದೆ ಮಾಡಿದ್ದೆ ಈ ಬೇಳೆ ಸಾರು, ಈ ಬ್ಯಾಳೆ ಹಾಕಿ. ಅದಕ್ಕೆ ಇವತ್ತು ಇದ್ರದ ಸಾರು ಮಾಡಾಕತ್ತೀನಿ. ಇದಕ್ಕೆ ಈಗ ಟಮಾಟೆನ ಅದನ್ನ ಹೆಚ್ಚಿ ಹಾಕಿ ಕುದಿಯಕ್ಕೆ ಇಡ್ತೀನಿ ರೀ. ಕುಕ್ಕರ್ನಾಗ ಬೆಳಿಗ್ಗೆ ಮಾಡಿದ್ದ ಅನ್ನ ಐತಿ, ಹಾಗಾಗಿ ಅದನ್ನೇನು ತೆಗಿಯೋದಿಲ್ಲ ರೀ.
ಹಂಗಾಗಿ ಇದ್ರಾಗ ಕುದಿಸ್ತೀನಿ, ಬೇಗ ಕುದಿತಾವೆ. ಒಂದು ಸ್ವಲ್ಪ ಏನು ಅರಶಿನ ಹಾಕಿ ಪಾಲಕ್ ಸೊಪ್ಪು ಐತ್ರಿ ಇಷ್ಟು ತಗೊಂಡು ಇದನ್ನು ತೊಳೆದು ಕುದಿಯೋಕೆ ಅದ್ರ ಜೊತೆಗೆ ಹಾಕ್ಬಿಡ್ತೀನಿ.
ಮಮ್ಮಿ ಟೊಮೆಟೊ ಸೋಪು.
ಟೊಮೆಟೊ ಬೇಡ, ನೀವೆಲ್ಲರೂ ಹೇಳಿರಿ ಟೊಮೆಟೊ ಹಣ್ಣು ಪುದೀನ ಸೊಪ್ಪು ಒಟ್ಟಿಗೆ ಕುದಿಸ್ಬಾರ್ದು, ಪುದೀನ ಹಾಕಿ ಬರಾಕತ್ತೈತ್ರಿ, ಪಾಲಕ್ ಸೊಪ್ಪು ಟೊಮೆಟೊ ಹಣ್ಣು ಅಂತ ಹೇಳಿರಿ. ಹಾಗಾಗಿ ನಾನು ಈಗ ಒಟ್ಟಿಗೆ ಕುದ್ಸೋದು ಬಿಟ್ಟಿನಿ ರೀ. ಸೊಪ್ಪು ಇದ್ದ ದಿವಸ ಟೊಮೆಟೊ ಹಣ್ಣನ್ನ ಒಗ್ಗರಣೆ ಹಾಕ್ತೀವಲ್ರಿ, ಅವಾಗ ಹೆಚ್ಚು ಹಾಕಾಕತ್ತೀನಿ ಸಾರಿಗೆ. ಈಗ ಜಸ್ಟ್ ಇದನ್ನ ಅಷ್ಟನ ಇದನ್ನು ತೊಳ್ಕೊಂಬರ್ತೀನಿ, ತೊಳ್ಕೊಂಬಂದು ಇದನ್ನಷ್ಟ ಹಾಕಿ ಕುದಿಯೋಕೆ ಇಟ್ಟು ಹೋಗ್ತೀನಿ. ಟೊಮೆಟೊ ಆಮೇಲೆ ಹಾಕೋತೀನಿ. ಗಮನನೇ ಇರಲಿಲ್ಲ ನಂಗೆ ಇದು ಇರೋದು ಈಗ, ಇಲ್ಲ ಟೊಮೆಟೊ ಹಾಕ್ಬಿಡ್ತಿದ್ದೆ ಈಗ ಅದಕ್ಕೆ. ನಮ್ಮ ತನುಗ ನಾನು ಬಟ್ಟೆ ಬೇಗ ಒಗ್ದಿರ್ಲಿಕ್ಕೆ ಗನ್ನ ಜಗಳ್ರಿ, ಯಾಕಿನ್ನೂ ಬಟ್ಟೆ ಒಗ್ದಿಲ್ಲ ಮಮ್ಮಿ, ನೀನು ಯಾಕೆ ಇನ್ನೂ ಜ ಬಟ್ಟೆ ಒಗ್ದಿಲ್ಲ ಅಂತ. ಇಲ್ಲಿ ನೋಡ್ರಿ ಬ್ಯಾಳಿ ಕುದ್ದೈತಿ. ನಾನು ಬಟ್ಟೆ ಒಗದು ಬಂದೆ. ಭಾಳ ಇದು ಬಟ್ಟೆ ಇವು ಅವಾಗ ಇವಾಗ ಹಾಕೊಂಡು ಹಾಕೊಂಡು ಇಟ್ಟಿರ್ತಾರೆ ಯಜಮಾನ್ರು ಅವು ಅವೆಲ್ಲ ಮಸ್ತ್.
ಮಮ್ಮಿ ಇದು ಆಚೆ ಬೆಲ್ಲಿನ.
ಹ್ಞೂ ಪಾಲಕ್ ಸೊಪ್ಪು ಅಲಸಂದಿ ಬೇಳೆ ಕುದ್ದೈತಿ. ಕೊಡಮ್ಮ ಹಾಕೊಡ ನಂಗೆ.
ಹ್ಮ್
ನೋಡು ನಂಗೆ ಖುಷಿ ಬ್ಯಾಳೆ ಅಂತಿದ್ರಾಗ ಹಾಕ್ಕೊಡ್ಬೇಕು.
ನಾನು ನೋಡ.
ಹ್ಞೂ ನೋಡಿ ತೊಗೊಂಡ್ಬಿಟ್ಟೆ. ಆದ್ರೆ ಅವನಿಗೆ ಈ ಥರ ಸೊಪ್ಪು ಹಾಕಿದಾಗ ಸೊಪ್ಪು ಇರಬಾರ್ದು ಆ ಬೇಳೆಯಾಗ ತಿನ್ನಕ್ಕೆ, ಬೇಳೆ ಇಷ್ಟ ಬೇಕು.
ಮಮ್ಮಿ ಇದು ಎಲ್ಲಿ ತಿನ್ನಕು?
ಭಾಳ ಕಷ್ಟ ಐತಿ ಇದನ್ನು ಸಪ್ರೇಟ್ ಮಾಡೋದು. ಹ್ಞೂ ಅದು ಬ್ಯಾಳೆ ತಿನ್ನೋ ಸ್ಪೂನ್ ತೊಗೊಂಡು ಬಿಡು ನೀನು, ಬ್ಯಾಳೆ ತಿನ್ನೋ ಸ್ಪೂನ್
ಇಲ್ಲಿ ಐತಿ ಬೆಲ್ಲಿ ತಿನ್ನಕು.
ಸಿಕ್ಕಿಲ್ಲ ನಿಂಗೆ ಅಲ್ಲಿ?
ಹ್ಮ್ ಒಂದು ತೋತಂಬಿ ಬೇಲ.
ಹಾಂ ಕೊಡ್ತೀನಿ ತಡಿ ನಾ ಬಂದು. ಹಾಂ ನಾ ತೆಗಿತೀನಿ ಹೇಳಿಲ್ರಿ ನಾ ಕೊತ್ತಂಬರಿ ಬೇಳೆ ಅಂತೈತಿ. ಹ್ಞೂ ತೆಗೆದು ಕೊಡ್ತೀನಿ. ಹಾಂ
ಅಲ್ಲಿ ಲೈಯು ಪಟಾಟೋ.
ಸಾರು ಮಾಡ್ತೀನಿ ರೀ, ನಾ ಆರಿಸ್ಕೊಟ್ಟು ಬರ್ತೇನೆ ಅವ್ನಿಗೆ. ಈಗ ಸ್ನೇಹಿತರೆ ಟೈಮ್ ಆಗೈತೆ ರೀ, ಯಜಮಾನ್ರು ಬರೋ ಹೊತ್ತಾಯ್ತು. ನಾನು ಸಾರು ಈಗ ಮಾಡಾಕತ್ತೀನಿ. ನಡು ನೋಡೋ ಬೇರೆ ಏನೇನೇನಾದರೂ ಕೆಲಸ ಬರ್ತಾವೆ ರೀ, ಹಾಗಾಗಿ ಬಿಡ್ತೀನಿ ಸಾರು ಮಾಡೋದು. ಏನೇನು ತೊಗೊಂಡೋಗ್ತೀನಿ ಅಂತ. ಹ್ಞೂ ಈಗ ಶುಂಠಿ, ಇದು ಬೆಳ್ಳ ಉಳ್ಳಾಗಡ್ಡೆ ಅರ್ಧ, ಬೆಳ್ಳು ಓನಮ್ಮ.
ಮಮ್ಮಿ ಟೈಮ್
ಹಾಂ
ಟೈಮ್ ಐತಿ ತಂದೆ.
ಏನೇನೋ ಕೋತಿ ಹೆದರ್ಸ್ತಾ ಇದ್ಲೆ. ಟೈಮು ಒಂದು ನಲ್ವತ್ತು. ಹ್ಞೂ ಒಂದು ನಲ್ವತ್ತು. ಬೆಳ್ಳುಳ್ಳಿ ಮತ್ತು ಇದು
ಮೊದಲಲ್ಲಿ
ಶುಂಠಿ ಜಜ್ಜಿ ಬಿಡ್ಬೇಕು ತನು, ಹಿಂಗೆ ಕುಟ್ಟಿ ಹಾಕಬೇಕು ತನು. ನೀ ಜಾಸ್ತಿಯಾ ಬಂದ್ರೆ ತಗೋ ಕುಟ್ಟು.
ಅಮ್ಮ
ವಜ್ಜೆ ಐತಿ ಹುಷಾರು, ಹೋಗಿ ಬೇಕು ಕುಟ್ಟು. ಬಾಳೆ ಹೊಂದಿಸ್ಕೊಂಡಿಲ್ಲ, ಹೊಂದಿಸ್ಕೋಬೇಕ್ರಿ. ಸಾರಿಗೆ ಒಗ್ಗರಣೆ ಕೊಡ. ಇದು ಸಾರು ಅದನ್ನೆಲ್ಲ ಮಾಡಿ ಕ್ಲೀನ್ ಮಾಡ್ಕೊತೀನಿ. ಬ್ಯಾಡ್ರಿ, ಕರ್ರಗಾಗತ್ತೆ ಅದು. ಈಗ ಏನಾರು ಉಕ್ಕಿದ್ರೊಳಗೆ ಬೇಗ ಕ್ಲೀನ್ ಮಾಡಿಕೊಂಡು ಮಾಡದೇ ಇದ್ರೆ ನೆಕ್ಸ್ಟ್ ಹಂಗೆ ಮಾಡಿಬಿಟ್ವಿ ಅಂದ್ರೆ ಕರ್ರಗಾಗುತ್ತೆ ಅದು ಸ್ಟವ್.
ಮಮ್ಮಿ ಸುಳ್ಳಲ್ಲಿ ಬೇಸ್ ಮಾಡ್ಯಾರ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಾಂ
ವಾವ್ ಬಾಬಾ ಯಾಕೆ ತಿಂದತೆ ಜಯೋತಿತಾವ ಎಣ್ಣೆ ಅಥವಾ
ಹ್ಞೂ ಹಂಗೆ ಅದು ಆಗೋದು. ಈಗ ನೋಡ್ರಿ ಎಣ್ಣೆ ಹಾಕ್ಕೊಂಡೀನಿ. ಇದಕ್ಕೆ ಜೀರಿಗೆ ಸಾಸಿವೆ ಸರಿ ಇಲ್ಲಮ್ಮ, ಆ ಕಡೆ ಸರಿ.
ಇದು ಸಾಸ್ವಿ ಆಮೇಲೆ ತೊಲ
ಜೀರಿಗೆ ಸಾಸಿವೆ ಹಾಂ ಕೊಡ್ತೀನಿ. ಜೀರಿಗೆ ಸಾಸ್ ಜೀರಿಗೆ ಸಾಸಿವೆ ಕೊಡ್ತೀನಿ ತಡಿ ಕಂದ, ತೊಗೊಂಡೋಗು ನೋಡಿ. ಈಗ ಶುಂಠಿ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಒಟ್ಟಿಗೆ ಹಾಕ್ಕೊಂಡೇನಿ. ಸ್ವಲ್ಪ ಕರಿಬೇವು ಎಲ್ಲ ಹಸಿ ವಾಸನೆ ಹೋಗಲಿ ಅವು ಮೂರು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಶುಂಠಿ ಮೂರೂ ಹೋಗಲಿ. ಸಣ್ಣ ಇಡೋಣ. ನೋಡ್ರಿ ಎಲ್ಲ ಕಲರ್ ಚೇಂಜ್ ಆದ್ರೆ ಈಗ ಟೊಮೆಟೊ ಹಣ್ಣು, ಟೊಮೆಟೊ ಹಣ್ಣು ಮೆತ್ತಗಾಗಲಿ ಉಪ್ಪು ಹಾಕೋಣ. ನಾ ಬ್ಯಾಳಿ ಕುದಿಯುವಾಗ ಒಟ್ಟ ಉಪ್ಪು ಹಾಕಿರಲ್ರಿ. ಒಬ್ಬೊಬ್ಬರು ಬೇಗ ಕುದೀತಾವಂತ ಉಪ್ಪು ಹಾಕ್ತಾರ, ನನಗೆ ಹಂಗೆ ಅನ್ಸಲ್ಲ. ಅರ್ಶಿನ ಹಾಕಿದ್ರೆ ಬೇಗ ಕುದೀತಾವ ಅನ್ನೋದು ನಂದು. ಉಪ್ಪು ಎದಕ್ಕೆ ಹಾಕ್ತೀವಿ ಅಂದ್ರೆ ಗಟ್ಟಿ ಕಾಳು ಇರ್ತಾವಲ್ರಿ, ಏನಾರ ಹೆಸರು ಕಾಳು ಇಂಥವು ಹುಳ್ಳಿ ಕಾಳು ಕುದಿಯಕ್ಕೆ ಹಾಕ್ತೀವಲ್ಲ, ಅವಾಗ ಹಾಕ್ತೀವಿ ನಾವು ಉಪ್ಪನ್ನ. ಬೇಳೆಗೆಲ್ಲ ಹಾಕಲ್ಲ ಉಪ್ಪು, ಅರಶಿನ ಹಾಕಿ ಕುದಿಸೋದು. ಈಗ ಸ್ವಲ್ಪ ಅರಶಿನ, ಆಮೇಲೆ ಸ್ವಲ್ಪ ಖಾರ ಪುಡಿ.
ಮಮ್ಮಿ ಭವನ ತುತ್ತಿ ಬಿಲ್ಲೋದಿನ
ಹ್ಞೂ ಚುಚ್ಚಿ ಬಿಡ್ತೀನಿ ಬಾಬಾನ.
ಭವನ ತುತ್ತಿ ಬಿಲ್ಲೋದಿನ ಇದಾಗಿ ನಮ್ಮ ಅಂತಂದಲ್ಲ ಅಂತ
ಹ್ಞೂ ನೋಡ್ರಿ ಚಂದ ಆತೆಲ್ಲ ಮಸಾಲೆ ಟೊಮೆಟೊ ಎಲ್ಲ ಸಾಫ್ಟ್ ಆಯಿತು. ಈಗ ಇದಕ್ಕೆ ಸರಿ ಕಂದ ಆ ಕಡೆ ಸ್ವಲ್ಪ ನೀರು ಹಾಕ್ಕೊಂಡು ಬ್ಯಾಳೆ ಫುಲ್ ಗಟ್ಟಿ ಆಗ್ಬಿಟ್ಟೈತೆ ಅದು. ಕರೆಕ್ಟ್ ನೀರು ಹಾಕಿ ಕುದಿಸಿನಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕಿ ಈ ಅರ್ವಿ ಇದು ಕೈ ಒರ್ಸ್ಮಕ್ಕೆ ಹಾಕಿರ್ತೀನಿ. ಈಗ ಬ್ಯಾಳಿ ಹಾಕೊಂಬಿಡಣ್ರಿ. ಸ್ವಲ್ಪ ತಡ ಆಗಿ ಬಂದಿದ್ರೆ ಎರಡು ನಿಮಿಷ ತಡ ಇದ್ದರೂ ಹೊತ್ತಿತ್ತು ರೀ ಬ್ಯಾಳಿ. ಅಷ್ಟು ಕರೆಕ್ಟ್ ನೀರಿಟ್ಟು ಕರೆಕ್ಟ್ ಟೈಮಿಗೆ ಬಟ್ಟೆ ಒಗೆತೀನಿ ನೋಡ್ರಿ. ಬ್ಯಾಳಿ ಜಾಸ್ತಿ ಹಾಕಿದ್ದೆ ನಾನು, ಎರಡು ಹೊತ್ತಿಗೆ ಬರುತ್ತಾ ಸಾರು ಅಂತೇಳಿ.
ಮಮ್ಮಿ, ಇದನ್ನ ತೊಂದ ತಲೆ
ಓಪ ಹ್ಞೂ ಹಾಂ ಹೋಗಿ ಆಟ ಆಡುವ.
ಇದನ್ನ ತೊಂದ
ನಾವು ಸಾರು ಏನು ಮಾಡ್ತೀವಿ ರೀ, ಸಾರು ಮಾಡಿದ ದಿವಸ ಎರಡು ಹೊತ್ತಿಗೆ ಆಗಂಗೆ ಮಾಡಿಬಿಟ್ಟಿರ್ತೀವಿ. ಇದು ನಂಗೆ ಯಜಮಾನ್ರು ಹೇಳ್ಕೊಟ್ಟಿರೋ ಒಂದು ಟ್ರಿಕ್ಸ್. ಪದೇ ಪದೇ ಅಡುಗೆ ಮನ್ಯಾಗ ಅಡುಗೆಗೆ ಟೈಮ್ ಕಳೆಯೋಕ್ಕಿಂತ ಈ ಥರ ಮಾಡಿಬಿಟ್ರೆ ಅನುಕೂಲ ಇರ್ತೈತೆ. ಆಮೇಲೆ ಮಕ್ಳು ಇದ್ದ ಮನ್ಯಾಗ ಯಾವಾಗಾರ ಹಸಿವು ಅಂತಾರೆ ಅವರು, ಅವಾಗ ಬೇಕಾಗತ್ತೆ. ಹಾಗಾಗಿ ಅಷ್ಟು ಕಷ್ಟಕ್ಕೆ ಮಾಡೋಕ್ಕಿಂತ ಎರಡು ಹೊತ್ತು ಮಾಡ್ಕೊಂಬಿಡ್ಬೇಕು. ಮತ್ತು ಬೇರೆ ಏನೂ ಅಲ್ಲ, ನಾನು ಮಾಡೋದು ಆಲ್ಮೋಸ್ಟ್ ರೊಟ್ಟಿ ಮತ್ತು ಸಾರು ಇದ್ದ ದಿವಸ ಎರಡು ಹೊತ್ತಿಗೆ ಹಂಗೆ ಮಾಡಿರ್ತೀನಿ ಜಾಸ್ತಿ. ನೋಡಿರಿ ಸಾರು ಏನು ಮಸ್ತಾಗಿ ಬಂತು. ಅದಕ್ಕೆ ಭಾಳ ಗಟ್ಟಿ ಆಗೈತೆ ಅದು, ನೀರು ಹಾಕೋಣ ಇನ್ನು. ಯಜಮಾನ್ರು ಬಂದು ಮಾಡ್ತಾರೆ ಎಗ್ ಬುರ್ಜಿನ. ಇಷ್ಟೇ ಇರಲಿ ಸಾರು ಇದು. ಈಗ ಯಜಮಾನ್ರಿಗೆ ಅತಿ ಗಟ್ಟಿ ಸಾರು ಆಗ್ಬಾರ್ದ್ರಿ, ಬ್ಯಾಳಿ ಸಾರು ಅತಿ ಗಟ್ಟಿ ಆಗ್ಬಾರ್ದು. ಮಿಡಿ
ಬಂದಿಲ್ಲ ಪಪ್ಪ.
ಬಂದಿಲ್ಲ, ಹಾಂ ಬರ್ತಾನೆ ಬಾ.
ಇದು ಮಮ್ಮಿ ಟೈಮ್ ತಂದೆ
ಸಾರು ಕ್ವಾಂಟಿಟಿ ಭಾಳ ಆಗೈತೆ, ಅದು ಸ್ವಲ್ಪ ಖಾರ ಇನ್ನೊಂಚೂರು ಹಾಕೋಣ. ಟೈಮು ಎರಡು ಗಂಟೆ ಆಗಿರ್ಬೇಕಂದ. ಲಾಸ್ಟಿಗೆ ಸ್ವಲ್ಪ ಬೆಲ್ಲ ಹಾಕಿ.
ಅವು ಎಲ್ಲಿ ತಂದೆ
ಎರಡು ಎರಡು
ಎಲ್ಲೋ
ಹ್ಞೂ ಎರಡು ಎರಡೇ.
ಪಪ್ಪ ಬೆಳ್ಳಿ ಎಲ್ಲಿ ತಂತೆ ಅಂತ ಬರ್ತಾನ.
ಪಪ್ಪ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದಿರ್ತಾರೆ ನಾಷ್ಟಕ್ಕೆ. ಈಗ ನೋಡ್ರಿ ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀನಿ. ಹಂಗೆ ನೋಡಿದ್ರೆ ನಾನು ಸಾರಿ ಸಾಂಬಾರು ಪುಡಿ ಹಾಕೋದ ಕಡಿಮೆ ರೀ. ಕಡಿಮೆ ಅನ್ನೋಕ್ಕಿಂತ ನೆನಪಾಗಲ್ಲ ನಂಗೆ ಮಸಾಲೆ ಗಿಸಾಲೆ ಹಾಕೋದು ಸಾರಿಗೆ. ನಾವೇನಿದ್ರು ಉಪ್ಪು ಖಾರದೊಳಗೆ ಅಷ್ಟು ರುಚಿಯಾಗಿ ಸಾರು ಮಾಡಿರ್ತೀವಿ. ಇದು ನಾ ಯಜಮಾನ್ರು ಇನ್ನೇನು ಹಾಕ್ತಾರೆ, ಅವ್ರು ಮಸಾಲೆ ಹಾಕೋದು ಆಲ್ಮೋಸ್ಟ್ ಹಾಕ್ತಾರೆ ಅಡುಗೆ. ನಾ ಏನೋ ಅವ್ರು ನೋಡೇ ಕಲ್ತಿದ್ದೆ ಜಾಸ್ತಿ ಐತಿ. ಈಗ ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಏನದು ಆಟ ಆಡಕತ್ತೇನ ನೋಡ್ರಿ, ಇಷ್ಟು ಬೆಲ್ಲ ಹಾಕ್ತೀನಿ. ಚೂರು ಹಾಕೋಣ, ಸಿಹಿ ಸಿಹಿ ಕುದಿಲ್ಲ. ಕೊತ್ತಂಬರಿ ಒಂದು ಹಾಕ್ತೀನಿ. ಹಂಗೆ ಕೊತ್ತಂಬರಿ ಲಾಸ್ಟಿಗೆ. ಆ ಥರ ಸಾರು ರೆಡಿ. ಕುದ್ಬಿಡಿ. ನಾ ಸ್ವಲ್ಪ ಶುಂಠಿ ತಗೊಂಡಿನಿ, ಒಂಚೂರ ಚಹಾ ಮಾಡ್ಕೊತೀನಿ ರೀ. ಬೆಳಿಗ್ಗೆ ಮಾಡ್ಕೊಂಡಿಲ್ಲ ಎಲ್ಲ ನೋಡ್ರಿ. ಒಂದು ಸಣ್ಣ ಪ್ಯಾಕೆಟ್ ತಂದಿದ್ರು ಯಜಮಾನ್ರು, ಅದರಲ್ಲೇ ತನಗೊಮ್ಮೆ ಕೊಟ್ಟು ಇಷ್ಟು ಉಳ್ಸೀನಿ, ಅದನ್ನೇ ಮಾಡ್ಬಿಡ್ತೀನಿ. ಅದು ಕುದೀಲಿ. ಇಲ್ಲಿ ನೋಡ್ರಿ ಅಡುಗೆ ಮನೆ ಹೆಂಗಾಗೈತಿ. ಬಡ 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 ಕ್ಲೀನ್ ಮಾಡ್ಕೋಬೇಕು ಇವನ್ನ ಎತ್ತಿಟ್ಕೊಂಡು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶೇಂಗಾ ಕಾಳು, ಉಪ್ಪಿಲ್ಲ ಹಾಕಿ ಇದ್ರಾಗ ಹಿಟ್ಟು ನಾತೇನೆ. ಇಷ್ಟು ಬಾಂಡೆ ಬಂದು ಪುಟ್ಟಾಗ ಇಟ್ಬಿಡೋಣ, ಆಮೇಲೆ ತಿಕ್ಕಾಕ. ಅದು ಸಾರು ಮೇಲೆ ಮುಚ್ಚಾಕ್ಬೇಕು. ಇಲ್ಲಿ ಹೊಸ ಪ್ಯಾಕೆಟ್ ನೋಡ್ರಿ, ನೀರು ಸೋರ್ಬಿಟ್ಟೈತಲ್ಲ, ಕ್ಲೀನ್ ಮಾಡ್ಕೊತೀನಿ ಒಂದು ಸರಿ ಪೂರ್ತಿ. ಇದನ್ನು ಇನ್ನೊಮ್ಮೆ ನೀರು ಹಾಕಿ ಒರ್ಸ್ಕೊಂಡು ಇಲ್ಲೇ ಚಪಾತಿ ಮಾಡ್ತೀನಿ. ಗೊತ್ತಿಲ್ಲ ಏನಂತಾರೆ ಹಂಗಂತೇಳಿ ಲೇಟ್ ಆಗೈತೆ ಅಂತ ಬಂದು ಸೌಂಡ್ ಕೇಳ್ತಿದ್ದಾರೆ.
ತರೋದನೇನ್ರಿ
ಕೇಳ್ತೀನಿ ತನಗಿಲ್ರಿ.
ತನ್ಮಯ? ನಾವು ಶೂಲಿಂದ ಬಂದೀವ್ರಿ, ಬರ್ರಿ ನಮ್ಮ ಶೂಲಿ ಹೋಗೋಣ ಬರ್ರಿ.
ಹ್ಞೂ ಕರ್ಕೊಂಡು ಹೋಗ್ಬಿಡ್ರಿ ಅವನ್ನ.
ಅಲ್ಲಿ ಕರೆಯಕತ್ತಾರ ಬರ್ರಿ, ನಿಮ್ಮ ಹೆಸರು ಕರೆಯಕತ್ತಾರ ಬರ್ರಿ. ಇಲ್ಲಿ ಮಟ್ಟ ನಾವು ಎತ್ತರ ಆಗಿ ಅಲ್ಲಿ ಸಂತದ ಮಟ್ಟ ಅಪ್ಪಾಜಿ.
ಅಲ್ಲಿ ಮಟ ಅದ. ಹ್ಞೂ ಈಗ ನೋಡ್ರಿ ಬಂದ್ರು ಅವ್ರ ಪಪ್ಪನ ಅಳತಿ ಸೈಜ್ ನೋಡಕತ್ತಾನ. ಅಷ್ಟೊತ್ತರಾಗಿರ ನೋಡ್ರಿ ತಾನು. ಮತ್ತೆ ಅಷ್ಟು ದೊಡ್ಡವಾದ್ರೆ ಯಾಕೆ ಹೋಗುವಲ್ಲಿ ಸ್ಕೂಲ್ಗೆ? ಹಾಂ
ಯಪ್ಪ ಎರಡೂವರೆ ಆಯ್ತು, ಒಂದು ಎರಡು ಹದಿನೈದು ಸಾರಿ.
ಹ್ಞೂ
ಅದು ಹಾಳೆ ಕಿತ್ತು ಗಾಳಿಗೆ ತಗಡು ಹಾಕೊಂಡು ಹಣೆ ಬರೋದು ಇಷ್ಟು ಮಾಡ್ತೀವಿ, ಎರಡು ಸಾವಿರ ರೂಪಾಯಿ ತಗಡು ತಂದು.
ಹೌದು, ತಗಡು ಹಾಕೊಂಡ್ಬಿಡ್ರಿ ಅಂಗಡಿ.
ಪಾಪ ತತ್ತಿನ ಮಂದ.
ಏನು ಮಳೆಗಾಳಿ ಇನ್ನು ಪುಣ್ಯರಿ ಅಂತ ಬರೀ ದೊಡ್ಡ ದೊಡ್ಡ ಗಾಳಿ ಅವು ಹೇಳುವಲ್ಲಿ
ಏ ನೀವು ಒಳಗೆ ಸಂಜೆ ಕರೆಕ್ಟ್ ಆರು ಗಂಟೆ ಗಾಳಿ ಬಿಡುತ್ತೆ, ಆರರಿಂದ ಏಳು ಗಂಟೆ ಅಂತ ಸಾರಿ, ಐದರಿಂದ ಏಳು ಗಂಟೆ ಮಟ್ಟ ಎರಡು ತಾಸು ಇರ್ತದೆ ಗಾಳಿ.
ಹ್ಞೂ
ಹಿಂಗೆ ಬಿಡುತ್ತೆ ಹೇಳ್ತೀನಿ. ಗ್ಯಾಸ್ ನೋಡ್ರಿ ಹಿಂಗೆ ಹಿಂಗೆ ದೊಡ್ಡ ಬಿಸಿನಾಗ ಹಂಗಿಲ್ಲ ಚಾ.
ಹೌದಾ?
ಹ್ಞೂ ಬಾಜುದವ್ರು ಹಾಕೊಂಡವ್ರು ನಾವು ಫಸ್ಟ್ ಇದ್ದು ರೀ ಅವು ಮುನ್ಸಿಪಾಲ್ಟಿ ತೆಗ್ಸಿದ್ರೆ ಈಗೆಲ್ಲ ಮತ್ತೆ ಕಡಿಮೆ ಆಗೈತೆ
ಹ್ಞೂ
ಪಾಪ ಲೇಟವ.
ಹವಾ ಅದ್ರದ್ದು.
ಹ್ಞೂ ಹಾಕೋರಿ ಈಗ ಅವ್ರು ಏನು ಮಾಡ್ತಾರಂತ.
ಎಲ್ಲ ಹಾಕೊಂಡಾರ ನಡಿತೈತಿ ಹಾಕೊಂತ ಹೇಳ್ಯಾರ.
ಹ್ಞೂ
ನನಗೆ ನೋಡಿ ಸ್ವಲ್ಪ ಬಜೆಟ್ ಇಲ್ಲ ಸಂಬಂಧ ನೀನಾರ ಕೊಡಲ್ವ ಒಂದು ಎರಡು ಸಾವಿರ ರೂಪಾಯಿ ಸಾಲ?
ಹ್ಞೂ ಕೊಡ್ತೀನಿ ರೀ, ಬಡ್ಡಿ ಸೇರಿ ಕೊಡ್ತೀನಿ, ವಾಪಸ್ ಕೊಡ್ತೀನಿ ಅಂತ ಕೊಡ್ತೀವಿ.
ಒಮ್ಮೆ ಎರಡು ಸಾವಿರ ಲೈಫ್ ಸಾಂಗ ಎರಡು ಸಾವಿರ ಕೊಡೋದು ಕೊಡೋದು ನಂಗೆ.
ಹ್ಞೂ
ಎಂತರ ಕಡೆ ಸಾಲ ಒಟ್ಟ ಮಾಡಬಾರ್ದು, ನೀ ಎಲ್ಲರ ಮಾಡೋದು ಸುಖ.
ಹಂಗೇನಿಲ್ಲ.
ಸಾಯ್ತಂದ್ರೆ ಸಾಲ ಮುಟ್ರಂಗಿಲ್ಲ ಅವ್ರದ್ದು.
ಹಾಂ ಹೌದು, ನಾವು ಕೊಟ್ಟಿವ್ರಿ, ಭಾಳ ಕೊಟ್ಟಿ ನಾನಂತೂ.
ಇನ್ನ ಕೊಡ್ಬೇಕು ನೀನು ನನಗೆ. ಹ್ಞೂ ಭಾಳ ಹೋಗ್ತೀವಿ
ಹ್ಞೂ ಟಿ ವಿ ಏನಾಯ್ತು? ಟಿ ವಿ ತರ್ತೀನಿ ಇದ್ರಲ್ಲ.
ಸುಮ್ಮನೆ ಬಂದೆ ಲೇಟ್ ಅದಂತಾರೆ.
ಅವ ಅದನ್ನ ಕಾಯಕತ್ತಾನ. ಮಧ್ಯಾಹ್ನ ಆತು, ಪಪ್ಪ ಬಂದ, ಟಿ ವಿ ತಂದ, ಇದನ್ನ ಪಶ ಎಲ್ಲಿಂದ ತೊಲ್ಲಿ ನಾನು?
ಹಾಂ ಹೋಗ್ತೀನಿ ಈಗ, ಹೋಗ್ತೀನಿ ಈಗ. ಪೈಸೆ ತೋರು, ಮತ್ತೆ ಪೈಸೆ ಕೊಡ್ಬೇಕಲ್ಲ ಅವ್ರಿಗೆ. ಏ ಪೈಸೆ ತೋಲು ತೋಡು, ಪೈಸೆ ತೋಡು.
ಅವ್ನು ಕೇಳ್ರಿ, ಅವ್ನು ಕೇಳ್ರಿ, ಅವನ ಟಿ ವಿ ನೋಡೋದು. ಡಾಗಿಡಾನು, ಪಾಪೆಟ್ರೋಲು, ಹಾ ಶಿವ, ಅವನ್ಗ ಬೇಕ್ರಿ ಟಿ ವಿ ಅದು.
ಮನ್ ಬರ್ತ್ಡೇ ದಿವಸನೇ ಇದು ಆರಾಮಿದೆ, ಈಗ ಆರಾಮಾಗ್ಯಾನ ಮಂಗ್ಯ. ಹಾಂ ಅವತ್ತು ಆರಾಮಿದೆ.
ಆದ್ರೆ ಹಂಗೇನು ಅನ್ಸ್ಲಿಲ್ಲ, ಆರಾಮಿಲ್ಲ ನಂಗೆ, ಖುಷಿಯಿಂದ ಮಾಡ್ದ.
ಆದ್ರೆ ನಮ್ಗೆ ಅಂಜಿಕೆ ಕೇಕಿಗೆ ತಿನ್ಸಾಕ
ಅವರು ಮನ್ಸ ಇಚ್ಛೆ ಖುಷಿ ಪಟ್ಟು ಮಾಡ್ತಾರಲ್ಲ, ಅವಾಗ ಯಾವುದು ಅಡ್ಡ ಬರಲ್ಲ ಅವ್ರಿಗೆ, ಆರಾಮಿಲ್ಲಪ್ಪ ಆರಾಮಿಲ್ಲ ಅನ್ನೋದು. ನಡ್ರಿ, ನಾ ಚಪಾತಿ ಮಾಡ್ಬೇಕು.
ಮಾ ಮಾನಸಿಕ ತಜ್ಞರನ್ನ ಏನಾರ ಮಾಡುವ, ನಾವು ಟಿವಿ ತರ್ತೀನಿ.
ಚಪಾತಿ ಮಾಡೋಕ್ ಬೇಡ, ಬುರ್ಜಿ ಬುರ್ಜಿ ಮಾಡ್ಬೇಕು.
ಪಾಪ ನಾನು ಬರ್ತೀನಿ.
ಮಾಡ್ಬೇಕಾ? ಮಾಡಿ.
ನೀನೇ ನೀನೇ ಮಾಡೋದು ಬುರ್ಜಿ.
ಹ್ಞೂ ಹಾಂ
ಪಾಪ ನಾನು ಬರ್ತೀನಿ.
ಟಿ ವಿ ಹೆಂಗೆ ಹಿಡ್ಕೊಂಡ್
ಟಿವಿ ಹಿಡ್ಕೊಂಬರಕ್ ಆವಾಗಲ್ಲ ನೀವು ಹೋದ್ರಕಂದ. ಹೋರಿ ತೊಂಬರ್ರಿ, ಆಮೇಲೆ ನೋಡೋಣ.
ನಂದ ನಾನಿಂದ
ಸಾರು ಕುದಿಯಾಕತೈತೆ ನೋಡ್ರಿ.
ಇಂದ
ಇವತ್ತು ಸಾರು ಸ್ಪೆಷಲ್ ಸಾರು.
ಪಾಪ ನಾನಿಂದ ತುಂಬಿತೀನಿ.
ಆ
ಅಲಸಂದಿ ಬೇಳೆ ಇದೆ, ಅಲಸಂದಿ ಬೇಳೆ ಇದೆ.
ಪಾಪ ನಾನಿಂದ
ಹಾಂ, ಹೆಂಗೆ ಗೊತ್ತಾಯ್ತು?
ಗೊತ್ತೈತೆ ನನಗೆ ಅಲಸಂದಿ ಬೇಳೆ.
ಅಯ್ಯೇ ಖರೆ ಹೇಳಿ, ಹೆಂಗೆ ಗೊತ್ತಾಯ್ತು?
ಮೊನ್ನೆ ತೊಗರಿ ಬೇಳೆ ದುಬಾರಿ ಆಗಿದ್ದಕ್ಕೆ ಅಲಸಂದಿ ಮಾಡ್ತೀನಿ ಅಂತ ಅಂದಿದ್ದೆ ಒಂದು ಸಲ ನೀನು, ನೆನಪೈತೆ ನನಗೆ.
ಹ್ಞೂ, ಅದೇ ಸಾರು.
ಹಂಗೀಗ ಆಯ್ತು ನೋಡ್ಕೊಂಬರ್ತೀನಿ ಸರಿ.
ಹ್ಞೂ, ತೊಗೊಂಬರ್ ಹೋಗು.
ಪಪ್ಪ
ಏನು ಈಗ ನೋಡ್ರಿ, ಹೊರಗೆ ಹೊಂಟಿವಿ, ಎರಡುವರೆ ಆತು. ಯಾಕಂದ್ರೆ ಟಿ ವಿ ಇಲ್ಲ ಮೊನ್ನೆ ತನ್ನು ಭಾಳ ಜಗಳ ಮಾಡ್ತಾನೆ ರೀ. ಹಂಗ ಮತ್ತೆ ಫೋನು ಅವ್ರ ಮಮ್ಮಿ ಕೊಡಂಗಿಲ್ಲ ರೀ. ಅತಿ ಆಟ ಮಾಡಿದಾಗ ಮತ್ತೆ ಅನಾವಶ್ಯಕ ರೀ, ಎಲ್ಲರೂ ಸಹಜ ಕೊಡೋದು ಫೋನು ಕೊಡ್ತಾಳು.
ಭಾಳ ಬೋರ್ ಫೀಲ್ ಮಾಡಕತ್ತೇನ್ರಿ ಅವ ಟಿ ವಿಲಿ. ಅದಕ್ಕೆ ಟೈಮ್ ಹೋಗಲ್ಲ, ಬರೇ ಮೊಬೈಲ್ ಕೇಳ್ತಾನ.
ಹಾಗಾಗಿ ಅದಾಗಲೇ ಟಿ ವಿ ನೋಡಲ್ರಿ, ಅದು ಒನ್ ಅವರ್ ಏನೋ ಇರುತ್ತಲ್ಲ ಮಕ್ಕಳು ಏನದು ಏನಂತಾರೆ ಅದಕ್ಕೆ?
ಹ್ಞೂ, ಅದನ್ನ ನೋಡ್ತಾನೆ. ಏನ ಶಿವ ಅಂತ ಒಂದು ಶೋ ಬರ್ತಾ, ಅದು ಸಂಜಿಗೆ.
ಯಾಕೆ ಈ ಕನ್ನಡದೊಳಗೆ ಒಂದು
ಮುಂಜಾನೆ ಅವು ನಾಯಿ ಇವು ಬರ್ತಾವ್ರಿ, ನಾಯಿ ಮರಿವು ಪಾಪೆಟ್ರೋಲ್ ಅಂತೇಳಿ, ಅದನ್ನ ನೋಡ್ತಾರೆ.
ಮಮ್ಮಿ ಮಮ್ಮಿ ತಿನ್ನೋಲಿ ಲಾಟು ಮುಟ್ಟಂದು ಇಟ್ಟಿದ್ದೀವಿ ಅಲ್ಲ, ಅವ
ಹ್ಞೂ
ಹಾಂ ಹಾಂ
ಬೆಳ್ಳಿ ಅಲ್ಲಿತ್ತಲ್ಲ ಅವ್ವ ಮತ್ತೆ ತಂತೆ ಅಂತ ತೋಮೆತ್ತಲ್ಲ ಅವ.
ಹಾಂ ಹ್ಞೂ ಹೌದು, ಬಾ ನಡಿ.
ಹಾ ಸಂಜೆ ಆಯ್ತಂತೆ ಅಂತ ಬತ್ತಿನ ಬತ್ತಿನ.
ಪಕಡ ಪಕಡ ಎತ್ತಂದ್ರೆ
ಹಾ ಸಂಜೆ ಆಯ್ತಂತೆ ಅಂತ ಶಿವ.
ಶಿವ ಇವು ಮೂರು ನೋಡ್ತಾರೆ ಅವರು ಒಂದ್ ದಿನಕ್ಕೆ.
ಅವು ಏನೋ ಅವ್ರು ನೋಡೋರು ಅದಾರ, ಅವು ಹಿಂದಿ ಕನ್ನಡದೊಳಗೆ ಕೊಡ ಹಾಕಾಕತ್ತಾರ.
ಸಂಸ್ಕೃತ ಭಾಷೆ.
ಈಗ ಈ ಕನ್ನಡ ಚಾನಲ್ ಒಳಗೆ ಅವ್ರು ನೋಡ್ತಿರ್ತಾರೆ ಮತ್ತು ಅವಂಗೂ ಟೈಮ್ ಸ್ಪೆಂಡ್ ಆಗುತ್ತೆ. ಈಗ ಅವ್ನು ಕರ್ಕೊಂಡು ಹೊಂಟಿದ್ರಿ, ಈಗ ಬರಾಸಿಲ್ರಿ, ಹೆಂಗೆ ಹಿಡ್ಕೊಂಡ್ ಬರ್ತೀನಿ ಅಂತ ಅಂದ್ಲ. ಮುಂದೆ ಕಾಲಾಗ ಇಟ್ಕೊಂಡ್ ಬರ್ತೀನಿ, ನಾ ಹಿಂದೆ ಹಿಂದೆ ಕುಂದಿರ್ಸ್ಕೊಂಡ್ ಬರ್ತೀನಿ ಅಂತ ಅಂದ ಆಕಿಗೆ ಅಲ್ಲತ್ತ. ಇಲ್ಲಿ ನಮ್ಮ ಮಕ್ಕಳು ಕುಂದಿರ್ಸ್ಕೊಂಡು ಹೋಗಿದ್ರೆ ಬರಾಸಿಲ್ರಿ, ಯಾಕ ನಾನು ಬರ್ತೀನಿ ನಡಿ ಗಾವಾಗಲ್ಲತ್ತ.
ಅಲ್ಲ, ಮಕ್ಕಳು ಅವು ಹೆಂಗಿರ್ತಾವ ಅದ್ರ ಮೇಲೆ ತಂದೆ ತಾಯಿ ಕಲಿಸಿರ್ತಾರ, ಕತ್ತಿರ್ತಾವ. ನಮ್ಗೆ ಮತ್ತ ತನಗೆ ಇನ್ನೂ ಹಂಗೆ ರೂಢಿ ಮಾಡಿಲ್ರಿ ಹಿಂದೆ ಕುಂದ್ರಿಸಿ, ಅದಕ್ಕೆ ನಂಗೆ ಹೆದ್ರಿಕೆ ಬರತೈತಿ.
ಹ್ಞೂ ಹಾಗಾಗಿ ನಾನು ಪಾಲ್ತು ಹೋದೇನ್ರಿ, ಬರ್ತೀನಿ. ಬೇ ಬೇತಾಳ ಬೇತಾಳ ಇದ್ದಂಗೆ ರೀ.
ಪಾ ಫಾಲ್ತು. ಹಾ, ಬೇತಾಳ ನೀನು ಒಪ್ಕೋತೀನಿ.
ಹ್ಞೂ ಯಾರು ಬೇಡ ಅಂದಾರ?
ಗಂಡ ಇದ್ದಲ್ಲಿ ತಿರಬೇಕು, ಅದೊಂದು ಸಂಪ್ರದಾಯ.
ಹ್ಞೂ ಅಡಿಗೆ ಮಾಡಿದ್ಬಿಟ್ಟು ಬರೋದ ಅವ್ರಿಗೆ, ಇದು ಸಂಪ್ರದಾಯ ಅಲ್ಲ,
ಅಡಿಗೆ ಆಗೈತ್ ನಾನು.
ಸಂಪ್ರದಾಯ ಇದು ಅಲ್ಲ. ಸ್ವಲ್ಪ ಹೊರಗೆ ಐತ್ರಿ, ಒಳಗೆ ಇಟ್ಟಿಲ್ಲ ಎತ್ತಿನ. ಇದನ್ನ ಒಂದು ಡಿಸೈಡ್ ಮಾಡಿದ್ರಿ ಯಾರ್ಯಾರು ಕೊಡಬೇಕು ಅಂತ ಹೇಳಿ ನಾನು. ಯಾಕಂದ್ರೆ ಸುಮ್ಮನೆ ಇಟ್ಕೊಂಡು ತೊಯ್ದು ಹೋಗ್ಬಿಡ್ತಾವೆ, ನಮ್ಗೆ ಅಷ್ಟೇ ಸಾಕ್ರಿ ಇದು. ನಮ್ಗೆ ಕಂಫರ್ಟಬಲ್ ಐತ್ರಿ ಇದು. ಬಂದಾಗ ಯಾರು ಕುಂದರ್ಸಾಕ ಬೇಕಾದ್ರೆ ಒಂದು ಚೇರ್ ಹೊರಗೆ ಒಳಗೆ ಇಟ್ಕೋಬೋದು. ಈ ಬೆಡ್ರೂಮ್ನಾಗ ಹೋಗಂಗಿಲ್ಲ, ಅದು ಎರಡೂವರೆ ಫುಟ್ ಐತಿ, ಅದು ಮೂರು ಫುಟ್ ಅದಾವ ರೀ ಸೋಫಾ, ಹೋಗಂಗಿಲ್ಲ. ಸೊ ಹಂಗಾಗಿ ಕೊಟ್ಬಿಡೋಣ ಯಾರಿಗಾರ
ನಡಿ ಹೋಗಂಬ. ಇಲ್ಲಿ ಕೊಡಂತ ಅಮ್ಮರ ಕೊಡಂತ ಕೇಳಿದೆ.
ಕೊಡೋಣ.
ಹ್ಮ್, ಏನೈತಿ?
ಅಲ್ಲಿ ಚಾಲು ಆಯ್ತಿಲ್ಲ
ಹಾ, ಕೀ ಅದ್ರಾಗ ಐತಿ, ಚಲೋ ಐತಿ. ಇಲ್ಲಿ ವಿದ್ಯಾಗಿರಿ ಬಂದಿರಿ ಕೆಲಸ ಇದ್ದು. ಇವ್ರು ದಿನ ಇಲ್ಲಿ ಗ್ಯಾಸ್ ಅಂಗಡಿಯಾಗ ಏನೋ ಕೆಲಸ ಐತೆ ಅಂತ ಇಲ್ಲಿ ಬಂದಾರ. ಟಿ ವಿ ತೊಗೊಂಡು ಹೋಗ್ಬೇಕು. ಹಾಗೆ ಮನ್ವಿತಿನು ವೈಟ್ ಶೂರಿ ಜಗಳನ ಮಾಡ್ತಾನೆ ಈಗ. ಬುಧವಾರ ಮತ್ತೆ ಹಾಕೊಂಡು ಹೋಗ್ತಾರ. ತೊಂಬ ತೊಂಬ ಅಂತ ನಿಂತಿದ್ದ, ಅದಕ್ಕೆ ಎಲ್ಲ ಆದ್ರ ಐತೆ ಅಂತೇಳಿ ಬಂದ್ಬಿಟ್ಟೆ. ಚಪಾತಿ ಕ್ಯಾನ್ಸಲ್ ಮಾಡಿ ರಾತ್ರಿ ಮಾಡೋಂತ ಬಾ ಅಂದ್ರೆ ಬಂದಿರಿ, ಮಾಡ್ಕೊಂಡು ಹೋಗ್ಬೇಕೆಲ್ಲ ಕೆಲಸನ.
ಮಮ್ಮಿ.
ಈಗ ಇಲ್ಲಿ ಗ್ಯಾಸ್ ಅಂಗಡಿ ಬಂದಾರ, ಗ್ಯಾಸ್ ಏನೋ ರಿಪೇರಿ ಕೊಟ್ರ.
ತೂತವಾತು ಮಮ್ಮಿ.
ಓಪ
ನಿನ್ನಲ್ಲಿ ಬೈತಾತು
ಬೈಕ್ ಹೌದು ನೋಡ್ಲಿಕ್ಕಂದ ಬೈಕ್ ಥರ ಐತೆ ಅದು ಆಟೋ.
ಇಲ್ಲ ಬೈತಾತು.
ಹ್ಞೂ, ಬೈಕ್ ಆಟೋ ಹೌದು.
ನಾನು ಪಪ್ಪ ತೊಳಿತೇನೆ.
ಎದಕ್ಕೆ ಬಂದಿದ್ರಿ ಇಲ್ಲಿ?
ಪಪ್ಪ ಪಪ್ಪ ಪಪ್ಪ
ಕ್ಲಿಪ್ ಅಲ್ಲೇ ಗ್ಯಾಸ್ ಜಾಯಿಂಟ್ ಇರುತ್ತೆ, ತೋರಿಸ್ತೀನಿ ಅದು.
ಹ್ಞೂ ಹ್ಞೂ ಹಾಕಾಕ.
ಬೈತಾತು. ಪಪ್ಪ
ಹ್ಞೂ ಪೈಪ್ ಹಾಕಿ ಕ್ಲಿಪ್ ಹಾಕಕ್ ಮೇಲೆ
ಹ್ಞೂ
ಪಪ್ಪ
ಹೋಗಿದ್ವಿ, ಆ ಸ್ಮೆಲ್ ಬರತೈತೆ ಅದು ಸಣ್ಣಗೆ, ಸ್ವಲ್ಪ ಇರ್ತದೆ ನೋಡ್ಕೋಬೇಕಲ್ಲ, ಹಂಗಾಗಿ.
ಹ್ಞೂ
ಪಪ್ಪ
ಹ್ಞೂ ಸರಿ ಬರ್ರಿ.
ಕೋಪ
ಬೈತಾತು.
ಬೈಕ್ ಆಟೋ ಐತಂತ ಅದು ತೊಗೊಳಕ್ಕೆ ಬಂದೀವ್ರಿ.
ಬೈಕ್ ಆಟ ಐತೆ ಹೌದಲ್ಲ? ಹೌದ್ರಾ, ಚಲೋ ಆತ.
ಮಂತ ನಿಮ್ಮ ಟಿ ವಿ ಇಲ್ಲೇ ಐತೆ ನೋಡಿ, ಒಳಗೆ ಅಲ್ಲೇ ಐತೆ ನೋಡಿ ಟಿ ವಿ, ಅಲ್ಲೇ ಐತೆ ನೋಡಮ್ಮ.
ಈಗ ಈಗ.
ಇದು ಅಲ್ಲ, ಅಲ್ಲಿ ಒಳಗೈತಿ.
ಯಾವ್ದು ಬಾಯಲ್ಲಿ ನೋಡ್ಬೇಕು ಟಿವಿ ಬಾ, ಯಾವ್ದು ಟಿವಿ?
ಇವಲ್ಲ, ಇವೆಲ್ಲ ಡೂಮ್ ಟಿ ವಿ.
ನಿಮ್ಮ ಟಿವಿ ಯಾವ್ದು ನೋಡ್ಬೇಕು? ಎಲ್ಲೈತಿ?
ಹಾಂ,
ಅಲ್ಲೈತಿ. ಹಾಕ ಇವನಿಗೆ ಭಾಳ ಹರ್ಕತೈತಿ, ಅವ್ ಗೊಂಬೆ ಬಿಡ್ತಾರ.
ಅಲ್ಲಿ ಹೈ ವೋಲ್ಟೇಜ್ ಆಗೈತೆ ಕಾಣಿಸುತ್ತೆ ನಿಮ್ಮ ಮನ್ಯಾಗ.
ಹಾ ಹೌದ್ರಿ.
ಹೋಗಿ ಬಂದಿರ್ಬೇಕಲ್ರಿ ಮೇಡಮ್ ಅವ್ರ?
ಟಿವಿ ಚಲೋ ಆತ್ ನೋಡ್ರಿ. ಯಾವ್ದೋ ಪಿಕ್ಚರ್ ತಗತೈತಿ. ನಾವು ಈಗ ಊಟ ಮಾಡತ್ತೀರಿ. ಬಿಸಿ ಅನ್ನ ಸಾರು, ಅಲಸಂದಿ ಸಾರು, ಕಲರ್ಫುಲ್ಲಾಗಿ ಮಸ್ತ್ ಅಂದ್ರೆ ಮಸ್ತ್ ಐತೆ ಸಾರು. ಚಲೋ ಐತೇನು ಸಾರು?
ಟೇಸ್ಟ್ ಭಾರಿ ಇರ್ತಿದೆ ಅದು ತೊಗರಿ ಬೇಳೆಕ್ಕಿಂತನೂ ಸಾರು.
ಅಲಸಂದಿ ಬೇಳೆ, ಅಲಸಂದಿ ಮದ ಅಂತಾರಲ್ಲ, ಮತ್ತೆ ಮದ ಇಲ್ಲ?
ಹ್ಞೂ, ಸಾರು ಅಂತೂ ಮದ ಆಗಲ್ಲ,
ಅಲಸಂದಿ ಮದನೇನು ತೊಗರಿಬೇಳೆ ಮದ?
ಅಲಸಂದಿ ಮದ ಅಂತಾರಪ್ಪ.
ಹ್ಞೂ.
ನೋಡ್ರಿ, ಅನ್ನ ಬಳಿಚಿಟ್ಟು ಅನ್ನ ಬಳಿಚಿಟ್ಟು ಬಾಂಡೆ ಎಲ್ಲ ತಿಕ್ಕೊಂಬಂದ್ಬಿಟ್ಟೆ. ಸಾರು ಎರಡು ಹೊತ್ತಿಗೆ ಐತಿ. ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ, ಬಾಂಡೆನ ತಿಕ್ಕಿ ತೊಳೆದು ದಬ್ಬ ಹಾಕಿದ್ರಲ್ಲೇ. ಸೊ ಲೈಟ್ ಆಫ್ ಮಾಡ್ಕೊಳೋಣ, ಒಂದೇ ಇರಲಿ ಸಾಕು. ಯಾವಾಗಲೂ ಆನ್ ಇರ್ತಾನೆ ನಮ್ಮ ಮನೇಲಿ ಲೈಟ್, ಇದು ಒಂದೇ ಆನ್ ಇರಲಿ. ಈಗ ಬಾತನ ಸ್ವಲ್ಪ ರೆಸ್ಟ್ ಮಾಡಮ್ ಬಾಕಂದ ನಡಿ. ಮನು ಇನ್ನೂ ಬರೋ ಟೈಮ್ ಆಗಿದ್ರೆ ನಾಲ್ಕು ಆಯ್ತು. ಈಗ ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋಣ ನಡಿಪ. ಪಪ್ಪ ಮಕ್ಕಳ ನಡಿ, ಮಕ್ಕಳ ನಡಿ ಅಲ್ಲಿ. ಹ್ಞೂ, ಮುಖ ಬಂದು. ಸ್ನೇಹಿತರೆ, ದಿನ ಇಷ್ಟೊತ್ತಿಂದ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ರೆಸ್ಟ್ ಮಾಡ್ತೀನಿ ಮನ್ವಿತ್ ಬರೋವರೆಗೂ. ಯಜಮಾನ್ರು ಮಲ್ಕೊಂಡಾರ. ಒಂದು ವಿಷಯ ಹೇಳಬೇಕಾಯ್ತು ಸ್ನೇಹಿತರೆ, ಏನಪ್ಪ ಅಂದರೆ ನಾನು ಈ ವಿಷಯವಾಗಿ ಸುಮಾರು ಸರಿ ಏನು ಸುಮಾರು ಲಾಗ್ನಾಗ ಕ್ಲಾರಿಫೈ ಮಾಡಿದ್ದೀನಿ, ಕ್ಲಾರಿಟಿನೂ ಕೊಟ್ಟಿರ್ತೀನಿ. ಆದರೂ ಅದು ಅದೊಂದು ಬಿಟ್ಟು ಬೇರೆ ಏನು ಮಾತಾಡೋದೇ ಹೇಳೋದೇ ಇಲ್ಲ ಅಂತ ಅನಿಸ್ಬಿಡ್ತೈತಿ. ಗೊತ್ತಿಲ್ಲ ಇದು ಹೆಂಗೆ ಅನ್ಸ್ಬಿಡ್ತೈತೆ ಅಂದ್ರೆ, ನಾನು ಏನು ಕೆಲಸನ ಮಾಡೋದಿಲ್ಲ, ನಾ ಏನು ಕೆಲಸನ ಮಾಡೋದಿಲ್ಲ. ಸರಿ ಆಯ್ತು, ಅವರು ಹೇಳೋರ್ ತಕ್ಕಂಗೆ ಬಂದರೂ ಕೂಡ ನಾನು ಏನು ಕೆಲಸ ಮಾಡದೇ ಇದ್ರೆ ಮನೆ ಹೆಂಗೆ ನಡಿತೈತಿ ಅಂತ. ಆಗ ಯಜಮಾನ್ರಂತ ಅಂಗಡಿನೇ ಅಂಗಡಿಯಾಗೆ ಇರ್ತಾರೆ, ಅಂದ್ರೆ ನಮ್ಮ ದುಡಿಮೆ ಅದು. ನಾನೇನು ಕೆಲಸ ಮಾಡಲ್ಲ ಅಂದರೆ ಮನೇಲಿ ಯಾರು ಅದಾರ, ಬೇರೆ ಯಾರಾದ್ರೂ ಅದಾರ ನನಗೆ, ನಂಗೆ ಅತ್ತೆನೋ ನನ್ನ ತಾಯಿನೋ ನಮ್ಮ ಚಿಕ್ಕಮ್ಮನೋ ಇನ್ನೊಬ್ಬರು ಯಾರಾದರೂ ಅದಾರ. ಅದು ಹೆಂಗಾದರೂ ಕಮೆಂಟ್ ಹಾಕ್ತಾರೋ ಗೊತ್ತಿಲ್ಲ, ನಂಗೆ ಹೆಂಗಾಗುತ್ತೆ ಭಾಳ ಭಾಳ ಮನ್ಸಿಗೆ ಇದೊಂದು ವಿಷಯವಾಗಿ ಏನು ಎಷ್ಟು ಸರಿ ಹೇಳಿರ್ತೀನಿ ಮತ್ತೆ ಅದನ್ನೇ ಮಾಡ್ತಾರಲ್ಲ ಅದನ್ನ ಮಾಡ್ತಾರೆ ಅಂತೇಳಿ ಒಂಥರ ಬೇಜಾರು ಆಗ ಆಗಾಕತ್ತು ಬಿಡ್ತ್ರಿ. ಹೆಂಗಂದ್ರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಫೀಲ್ ಆಗ್ಬಿಡ್ತೈತೆ ನನಗೆ. ಅದಕ್ಕೆ ಹೇಳಾಕತ್ತೀನಿ, ಆ ಥರ ಕಮೆಂಟ್ ಹಾಕೋರ್ಗೆ ಹೇಳತ್ತೀನಿ, ಅದು ನಮ್ಮಿಬ್ಬರ ನಡುವೆ ಇರೋ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೊಂಟೈತೆ ನಮ್ಮ ಜೀವನ. ಚೆಂದಾಗಿದ್ದೀವಿ ನಾವು, ಖುಷಿಯಾಗೇ ಇದೀವಿ. ಆಮೇಲೆ ಪ್ರತಿಯೊಂದನ್ನು ಈ ಥರ ಏನು ಕ್ಲಾರಿಫೈ ಕೊಡೋ ಅವಶ್ಯಕತೆ ಇಲ್ಲ ಅಂದ್ಕೋತೀನಿ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋತಾರೆ. ಒಂದಿಷ್ಟು ಜನ ಇರ್ತಾರೆ, ಬರೀ ಒಂದು ಏನಾದರೂ ಒಂದು ಹೇಳಬೇಕು ಕಮೆಂಟ್ ಮಾಡ್ಬೇಕಂತನೇ ಬರ್ತಾರೆ, ಏನೋ ಗೊತ್ತಿಲ್ಲ, ಆ ಥರ ಕಮೆಂಟ್ ಹಾಕ್ತಾರೆ. ಹಾಗಾಗಿ ಗೊತ್ತಾಗ್ಲಿಲ್ಲ ರೀ. ಹಂಗಾಗಿ ಒಂದು ಎರಡು ದಿನ ಆತು ನಾನೀಗ ಲಾಗ್ ಸತ್ಯ ಮಾಡಿಲ್ಲ, ಯಜಮಾನ್ರು ಶೂಟ್ ಮಾಡಿದ್ದೈತೆ, ಅಷ್ಟು ಬೇಜಾರಾಗತ್ತಿತ್ತು. ಇವೆಲ್ಲ ಕಮೆಂಟ್ಸಿಂದ ನೀವು ಹಾಕೋ ಆ ಕಮೆಂಟ್ಸಿಂದ ಗಂಡ ಹೆಂಡತಿ ನಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಅಂದರೆ ಜಾಸ್ತಿ ಇರ್ತೈತಿ. ನೀವು ಆ ಥರ ಎಲ್ಲ ಕಮೆಂಟ್ ಹಾಕ್ತೀರಿ ಕೆಲವು ಜನ, ಕೆಲವು ಜನಕ್ಕೆ ಮಾತ್ರ ಹೇಳಾಕತ್ತೀನಿ, ಎಲ್ರಿಗೂ ಅಲ್ಲ. ಸಪೋರ್ಟರ್ಸಿಗೆ ನಾ ಯಾವಾಗೂ ಇಷ್ಟಪಡ್ತೀನಿ.